ಚಾಮರಾಜನಗರ ಜಿಲ್ಲೆಯ ಕೊಳ್ಳೆಗಾಲ ತಾಲೂಕು ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡ ಅವರನ್ನು ಬಂಧಿಸಿರುವುದನ್ನು ಖಂಡಿಸಿ ಶೀಘ್ರವೇ ಬಿಡುಗಡೆಗೊಳಿಸುವಂತೆ ಒತ್ತಾಯಿಸಿ ಹಾಗೂ ರೈತರುಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಸಚಿವ ಶಿವಾನಂದ ಪಾಟೀಲ್ ಅವರನ್ನು ಕೂಡಲೇ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಒತ್ತಾಯಿಸಿ ಜಂಟಿಯಾಗಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಹತ್ತಿರವಿರುವ ಗಣಪತಿ ದೇವಸ್ಥಾನದಿಂದ ಕಾಲ್ನಡಿಗೆಯ ಮೆರವಣಿಗೆಯಲ್ಲಿ ಹೊರಟು ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆಯ ಮೂಲಕ ಡಾಕ್ಟರ್ ರಾಜ್ಕುಮಾರ್ ಪ್ರಮುಖ ರಸ್ತೆಯ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು.
ಇರೋ ವಿಚಾರ ಏನಂದ್ರೆ, ರೈತರಿಗೆ ಶಿವಾನಂದ್ ಪಾಟೀಲ್ ಅವರು ಅವಹೇಳನಿಕೆ ಮಾತುಗಳನ್ನ ಸರಾಗವಾಗಿ ಮಾತಾಡತಕ್ಕಂಥ ಕಲ್ತ್ಕೊಂಡಿದ್ದಾರೆ. ಇವತ್ತು ರೈತರು ತುಂಬಾ ಕಷ್ಟಪಡ್ತಿರೋದ್ರ ಬಗ್ಗೆ ಅವರು ಗಮನ ಹರಿಸ್ತಾ ಇಲ್ಲ. ಅವರ ಬಗ್ಗೆ ಅವಹೇಳಿಕೆ ಮಾತುಗಳನ್ನೇ ಜಾಸ್ತಿ ಆಡ್ತಾ ಇರ್ತಕ್ಕಂಥದ್ದು. ಇವತ್ತು ಸರ್ಕಾರ ಏನಪ್ಪಾ ಅಂದ್ರೆ ರೈತರ ಸಂಘಟನೆ ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಆಗಿರ್ಬೋದು, ಇವರೆಲ್ಲ ಕನ್ನಡ ಪರ ಸಂಘಟನೆ ಹೋರಾಟಗಾರರು. ಇವರು ಯಾವತ್ತೂ ಅವರ ಮನೆ ಕೆಲಸಗಳಂತಾಗ್ಲಿ ಅಥವಾ ಸರ್ಕಾರ ವಿರುದ್ಧ ಕೆಲಸಗಳಾಗಲಿ ಯಾವತ್ತೂ ಮಾಡ್ತಾ ಇಲ್ಲ. ಆದರೂ ಸಹ ಇವರು ಸರ್ಕಾರದ ಅಧಿಕಾರಿಗಳು ರೈತರ ಮೇಲೆ ಅಥವಾ ಸಂಘಟನೆ ಕನ್ನಡ ಪರ ಸಂಘಟನೆಗಳ ಇರತಕ್ಕಂಥ ಎಲ್ಲ ಸಂಘಟನೆಗಳ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಕೇಸ್ಗಳಾಗ್ತಾ ಇರ್ತಕ್ಕಂಥದ್ದು, ಜೈಲಿಗೆ ಬಂಧನಗೊಳಪಡಿಸಕ್ಕಂಥದ್ದು ಆಗ್ತಾ ಇರ್ತಕ್ಕಂಥದ್ದು. ಆ ಈ ಸರ್ಕಾರದಲ್ಲಿ ಏನಿದೆ ಅಂದರೆ, ನಾವು ಎಲ್ಲ ಅಧಿಕಾರಿಗಳು ಸಹ ನಮ್ಮ ಹೋರಾಟಗಾರರಿಗೆ ಬೆಂಬಲವನ್ನು ಕೊಡಬೇಕು ಮತ್ತು ಬಡ ಪ ಬಡ ಜನತೆಗೆ ಎಲ್ಲ ಸರ್ಕಾರಿ ಸೌಲಭ್ಯಗಳು ಸವಲತ್ತುಗಳನ್ನು ಕೊಡಬೇಕು. ಆದರೆ ಕನ್ನಡ ಪರ ಹೋರಾಟಗಾರರು ಇವತ್ತು ಹಿಂದೆ ಹಿಂಜರಿಯಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹೋರಾಟಗಾರರು ಯಾವತ್ತೂ ಸಹ ಈ ಎಷ್ಟೇ ಯಾವುದೇ ಸಂಕಷ್ಟದಲ್ಲಿ ಇದ್ದರೂ ಸಹ ಅವರು ಹೋರಾಟಗಳನ್ನು ಬಿಡೋದಿಲ್ಲ. ಈ ಹೋರಾಟದಲ್ಲಿ ಯಾವತ್ತೂ ಮುಂದಾಗಿರ್ತಾರೆ. ರೈತರಾಗಿರ್ಬೋದು, ರಕ್ಷಣಾ ವೇದಿಕೆಯವರಾಗಿರ್ಬೋದು, ಇವತ್ತು ಕಾನೂನಾತ್ಮಕ ಕೆಲಸಗಳನ್ನೇ ಮಾಡ್ತಾ ಇರ್ತಕ್ಕಂಥದ್ದು. ಯಾರು ಕಾನೂನು ವಿರುದ್ಧವಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ನಾನು ಹೇಳ್ತೀನಿ. ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಶಾಸ್ತ್ರಿ ನಗರ ಘಟಕದ ಅಧ್ಯಕ್ಷರು ಅಂತ ಹೇಳಿ
ಅದನ್ನು ಹೇಳ್ಬೇಕಾ?
ಹೇಳಿ.
ಕೊಳ್ಳೇಗಾಲ ತಾಲೂಕು ನಗರ ಘಟಕ ಅಧ್ಯಕ್ಷರು ಜಗದೀಶ್ ಶಾಸ್ತ್ರಿ ಎಂ ಮಾಡ್ತಾ ಇದ್ದಾರೆ.
ಆಗಿದೆಯಲ್ಲ.